Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾನು ಮೂರು ತರಹದ milkshake ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿರುವ ಹಾಗೆ ಹೆಲ್ದಿಯಾಗಿರುವಂತಹ ಟೇಸ್ಟಿಯಾದಂತಹ milkshake ಅಂತಲೇ ಹೇಳ್ಬೋದು. ಮೊದಲು ನಾನಿಲ್ಲಿ ಕ್ಯಾರೆಟ್ ಮತ್ತು ಕಸ್ಟರ್ಡ್ ಪೌಡರಿಂದ ಒಂದು milkshake ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂತಹದ್ದು, ಮೊದಲು ನಾನು ಫಸ್ಟ್ 1 ಲೀಟರ್ ಹಾಲು ತಗೊಂಡಿದ್ದೇನೆ. 1 ಲೀಟರ್ ಹಾಲಿಗೆ ನಾನಿಲ್ಲಿ 4 ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ 4 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕ್ತಾ ಇದ್ದೇನೆ. ಇದು ಹಾಕಿ ಒಳ್ಳೆ ಮಿಕ್ಸ್ ಆದ ನಂತರ ಎಷ್ಟು ಸಿಹಿ ಬೇಕೋ ಅಷ್ಟು ನೋಡಿ ಶುಗರ್ ಹಾಕ್ಕೊಂಡ್ರೆ ಆಯಿತು. ಶುಗರ್ ಹಾಕಿದ ಮೇಲೆ ನಾವು ಇದನ್ನು ಹಾಲನ್ನು ಕಾಯಿಸಲಿಕ್ಕೆ ಇಡುವ ನಾವು. ಈಗ ಹಾಲನ್ನು ನಾನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ಆ ಕಸ್ಟರ್ಡ್ ಪೌಡರ್ ಹಾಕಿದೆ ಅಂತ ತಳ ಹಿಡಿತದೆ. ಸೊ ಇಲ್ಲಿ ನಮ್ಮ ಹಾಲು ಕೂಡ ಒಳ್ಳೆ ಬಿಸಿಯಾಗಿದೆ. ಸೊ ಇದಾದ ನಂತರ ಇದನ್ನು ನಾನು ಕಂಪ್ಲೀಟ್ಲಿ ತಣ್ಣಗಾಗಲಿಕ್ಕೆ ಬಿಡುತ್ತೇನೆ. ಇದು ತಣ್ಣಗಾಗಲಿಕ್ಕೆ ಬಿಟ್ಟ ನಂತರ ನಾನಿಲ್ಲಿ ನೆಕ್ಸ್ಟ್ ಇದಕ್ಕೆ ಬೇಕಾಗಿ ಒಂದು ಸ್ವಲ್ಪ ಒಂದು 3 ಸ್ಪೂನಷ್ಟು ನಾನು ಸಬ್ಬಕ್ಕಿಯನ್ನು ನೆನೆಸಿಟ್ಟು ಈ ಥರ ಬೇಯಿಸ್ಕೊಂಡು ಇದನ್ನು ಈ ಥರ ಸ್ಟ್ರೈನರಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೇನೆ ನೋಡಿ. ನಮಗೆ ಇದರ ನೀರೆಲ್ಲ ಏನು ಬೇಡ, ಬರೀ ನಮಗೆ ಸಬ್ಬಕ್ಕಿ ಮಾತ್ರ ಸಿಕ್ಕಿದರೆ ಸಾಕು. ಹಾಗೆ ಇಲ್ಲಿ ಕ್ಯಾರೆಟನ್ನು ನಾನು ಒಂದು ಕ್ಯಾರೆಟನ್ನು ಬೇಯಿಸ್ಕೊಂಡಿಟ್ಟಿದ್ದೇನೆ ನೋಡಿ. ಇದನ್ನು ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಈ ಥರ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡಿ, ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಫಸ್ಟಿಗೆ ಕಾಯಿಸ್ಕೊಂಡಂಥ ಹಾಲು ಮತ್ತು ಕಸ್ಟರ್ಡ್ ಪೌಡರ್ ಇತ್ತಲ್ಲ, ಸೊ ಅದು ಫುಲ್ ಕಂಪ್ಲೀಟ್ಲಿ ತಣ್ಣಗಾದ ಮೇಲೆ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಸಬ್ಬಕ್ಕಿ, ಅದೇ ಥರ ಒಂದು ಸ್ವಲ್ಪ ತಂಪು ಬೀಜ, ನೆಕ್ಸ್ಟ್ ಇದಕ್ಕೆ ಪೇಸ್ಟ್ ಮಾಡಿಕೊಂಡಂತಹ ಕ್ಯಾರೆಟ್ ಇತ್ತಲ್ಲ, ಸೊ ಅದೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ನಮ್ಮ carrot custard milk shake ready ಆಯಿತು. ಇದು ನೀವು ಫ್ರಿಜ್ಜಲ್ಲಿಟ್ಟು ಕುಡಿದ್ರೆ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಸೊ ನಮ್ಮ ಒಂದು milkshake ರೆಡಿ ಆಯಿತು. ಇಲ್ಲಿ ಕ್ಯಾರೆಟ್ milkshake ರೆಡಿ ಆಯಿತು. ನೀವು ಇದು ರಂಜಾನಿಗೂ ಒಳ್ಳೆಯದಾಗ್ತದೆ, ಹಾಗೆ ಬಿಸಿಲಿಗೂ ಕೂಡ ಒಳ್ಳೆ ಆಗ್ತದೆ ಇದು ಕುಡಿಲಿಕ್ಕೆ, ತುಂಬ ಟೇಸ್ಟಿಯಾಗಿ ಬರ್ತದೆ. ಇದರ ಮೇಲೆ ಒಂದು ಸ್ವಲ್ಪ ಗಾರ್ನಿಷಿಗೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ ಪೌಡರನ್ನು ಕೂಡ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ನೋಡಿದ್ರಲ್ಲ, ನನ್ನ ಕ್ಯಾರೆಟ್ ಮತ್ತು ಕಸ್ಟರ್ಡ್ milkshake ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಾವು ಮಾವಿನ ಹಣ್ಣಿನ milkshake ಮಾಡುವ. ಇದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಮಾವಿನ ಹಣ್ಣು ಹಾಗೆ ಒಂದು ಸ್ವಲ್ಪ ಗೇರು ಬೀಜ ಕೂಡ ಹಾಕಿದ್ದೇನೆ. ಗೇರು ಬೀಜ ಹಾಕಿದ್ರಿಂದ ರುಚಿ ಡಬಲ್ ಆಗಿ ಬರ್ತದೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಗೇರು ಬೀಜ ಹಾಕಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಪ್ಯಾಕೆಟ್ ಹಾಲು ಹಾಕಿದ್ದೇನೆ, ಅರ್ಧ ಲೀಟರ್ ಹಾಲು. ಹಾಗೆ ಒಂದು ಸ್ವಲ್ಪ ಎಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆ ಹಾಕಿ, ನೆಕ್ಸ್ಟ್ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರ್ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಗ್ಲಾಸಿಗೆ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಈ ಮಾಡಿದಂತಹ milkshake ಇತ್ತು ನೋಡಿ ಮಾವಿನ ಹಣ್ಣಿನದು, ಅದು ಸರ್ವ್ ಮಾಡ್ತಾ ಇದ್ದೇನೆ. ಇನ್ನು ಇದರ ಮೇಲೆ ಒಂದು ಸ್ವಲ್ಪ ಮಾಡಿಟ್ಟಂತಹ ಒಂದು ಸ್ವಲ್ಪ ಮಾವಿನ ಹಣ್ಣಿನ ಪೀಸನ್ನು ಇದಕ್ಕೆ ಈ ಥರ ಹಾಕ್ತಾ ಇದ್ದೇನೆ. ನೋಡಿದ್ರಲ್ಲ, ನಮ್ಮ ಈಸಿಯಾಗಿರುವಂತಹ ಮಾವಿನ ಹಣ್ಣಿನ milkshake ಕೂಡ ರೆಡಿ ಆಯಿತು.
ನೆಕ್ಸ್ಟ್ ನಾನಿಲ್ಲಿ ಕಲ್ಲಂಗಡಿ ಹಣ್ಣಿನಿಂದ juice ರೆಡಿ ಮಾಡ್ತಾ ಇದ್ದೇನೆ. ಸೊ ಇದಕ್ಕೆ ಕೂಡ ಹಾಗೆ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣು ಹಾಕಿದ್ದೇನೆ. ಒಂದು ಸ್ವಲ್ಪ ಶುಗರ್ ಎಷ್ಟು ಬೇಕು ಅಷ್ಟು ನೋಡಿ ಶುಗರ್ ಹಾಕಿ ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡುವ. ಇದು ಕೂಡ ಗ್ರೈಂಡ್ ಆಯಿತು, ನಮ್ಮ ಕಲ್ಲಂಗಡಿ ಹಣ್ಣು ಕೂಡ ಗ್ರೈಂಡ್ ಆಯಿತು. ಈಗ ಒಂದು ಪಾತ್ರೆಗೆ ಸರ್ವ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಹಾಲು ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ಕೂಡ ಹಾಗೆ ನಾನಿಲ್ಲಿ 1 ಲೀಟರಷ್ಟು ಹಾಲು ಆ್ಯಡ್ ಮಾಡಿದ್ದೇನೆ. ಸೊ ಈಗ ನಾನು ಒಂದು ಸ್ವಲ್ಪ ಇಲ್ಲಿ ಸ್ಟ್ರಾಬೆರಿ ಕಲರ್ ತಗೊಂಡಿದ್ದೇನೆ. ಸ್ಟ್ರಾಬೆರಿ ಟೈಗರ್ ಅವರ ಸ್ಟ್ರಾಬೆರಿ ಎಸೆನ್ಸ್ ಹಾಕ್ತಾ ಇದ್ದೇನೆ. ಸೊ ಇದರಲ್ಲಿ ಸ್ವಲ್ಪ ಕಲರ್ ಕೂಡ ಫ್ಲೇವರ್ ಕೂಡ ಎರಡೂ ಬರ್ತದೆ. ಇದರಿಂದ ಇದರ ರುಚಿ ಇನ್ನೂ ಟೇಸ್ಟ್ ಒಳ್ಳೆಯಾಗಿ ಬರ್ತದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎಸೆನ್ಸನ್ನು ಆ್ಯಡ್ ಮಾಡಿದ್ದೇನೆ. ಇಲ್ಲಿ ನಾನು ಮತ್ತೆ ಕಟ್ ಮಾಡಿ ಇಟ್ಟಂತಹ ಕಲ್ಲಂಗಡಿ ಹಣ್ಣಿನ ಸಣ್ಣ ಸಣ್ಣ ಪೀಸ್ಗಳಿತ್ತು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಈ ಥರ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ತಂಪು ಬೀಜ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕಲ್ಲಂಗಡಿ ಹಣ್ಣಿನ milkshake ಕೂಡ ಫಟಾಫಟ್ ಅಂತ ಹೇಳಿ ರೆಡಿ ಆಯಿತು. ಇನ್ನಿದನ್ನು ನಾನು ನೆಕ್ಸ್ಟ್ ಇಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿದ್ರಲ್ಲ, ತುಂಬ ಈಸಿಯಾಗಿರುವಂತಹ 3 ಥರದ milkshake ಇದು ಕುಡಿಲಿಕ್ಕೆ ಕೂಡ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ನಿಮ್ಮ ಈ ಇಫ್ತಾರಿಗೂ ಒಳ್ಳೆ ರುಚಿ ಆಗ್ತದೆ. ಹಾಗೆಯೇ ಬಾಯಾರಿಕೆಗೆ ಕೂಡ ಬಿಸಿಲಿಗೆ ಕುಡಿಯುವುದಾದರೂ ಕೂಡ ಇದು ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಸೊ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮೂಲಕ ಹೇಳಿ ತಿಳಿಸಿ ಹೇಗಾಗಿದೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಯಾವಾಗಲೂ ಹಾಕ್ತಿರುವ ವಿಡಿಯೋವನ್ನು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. Thank you.